ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಒಂದು ಊರಿನಲ್ಲಿ ಒಬ್ಬ ರಾಜ. ರಾಜ ಇದ್ಮೇಲೆ ಅವನಿಗೊಬ್ಬ ಮಂತ್ರಿ ಇರಲೇಬೇಕು. ಒಬ್ಬನಲ್ಲ, ಹತ್ತಾರು ಜನ ಇದ್ದರು. ಅವರಲ್ಲಿ ಒಬ್ಬ ಪ್ರಧಾನಮಂತ್ರಿಯಾಗಿದ್ದ. ಒಂದು ಸಲ ದರ್ಬಾರ್ನಲ್ಲಿ ಯಾವುದೋ ವಿಷಯ ಚರ್ಚೆ ಆಗ್ತಾ ಇರಬೇಕಾದ್ರೆ ಸನ್ಯಾಸದ ಬಗ್ಗೆ ಮಾತು ಬಂತು. ಆಗ ರಾಜ ಪ್ರಧಾನಮಂತ್ರಿಯನ್ನ ಕೇಳ್ದ, ಮಂತ್ರಿಗಳೇ, ನಮ್ಮ ರಾಜ್ಯದಲ್ಲಿ ಅಂತಹ ಶ್ರೇಷ್ಠ ಸನ್ಯಾಸಿಗಳಿದ್ದಾರೆಯೇ? ಮಂತ್ರಿಗೆ ರಾಜನನ್ನು ಹೊಗಳುವ ಮತ್ತೊಂದು ಅವಕಾಶ ದೊರಕಿತು. ಎಲ್ಲ ಕಾಲದಲ್ಲೂ ಎರಡು ತರಹದ ಮಂತ್ರಿಗಳಿರ್ತಾರೆ. ಮೊದಲನೆಯವರು ತಮ್ಮ ಅನುಭವದ ಜ್ಞಾನದ ಬೆಳಕಿನಲ್ಲಿ ಕಂಡುಕೊಂಡ ಸರಿಯಾದ ಅಭಿಪ್ರಾಯವನ್ನು ನೀಡೋರು. ಎರಡನೆಯವರು ಮೇಲಿನವರಿಗೆ ಮೆಚ್ಚುಗೆಯಾಗುವಂಥ ಅಭಿಪ್ರಾಯವನ್ನೇ ಕೊಡ್ತಾರೆ. ನಮ್ಮ ಕಥೆಯಲ್ಲಿರುವಂಥ ಮಂತ್ರಿ ಕೂಡ ಎರಡನೇ ತರಹದವನು. ಮಹಾರಾಜ, ತಮ್ಮ ದೈವಿ ನಾಯಕತ್ವದಲ್ಲಿ ರಾಜ್ಯ ಅತ್ಯಂತ ಸಮೃದ್ಧವಾಗಿ ಶಾಂತಿಯಿಂದ ಮುನ್ನಡೀತಾ ಇದೆ. ಇಂಥ ಪ್ರಶಾಂತ ವಾತಾವರಣದಲ್ಲಿ ಸನ್ಯಾಸಿಗಳಿಗೇನು ಕೊರತೆ? ನಮ್ಮ ರಾಜ್ಯದ ಪ್ರತಿಯೊಂದು ಬೀದಿಯಲ್ಲೂ ಸರ್ವಸಂಗ ಪರಿತ್ಯಾಗಿಗಳಾದ ಸನ್ಯಾಸಿಗಳಿದ್ದಾರೆ ಅಂತ ತುತ್ತೂರಿ ಊದ್ದ. ರಾಜನಿಗೆ ಆಶ್ಚರ್ಯ ಆಯಿತು. ಅಷ್ಟೊಂದು ಜನ ಸನ್ಯಾಸಿಗಳಿದ್ದಾರೆಯೇ? ನಾನು ಅಂಥ ಮಹಾನುಭಾವರಲ್ಲಿ ಒಬ್ಬರನ್ನಾದರೂ ಭೇಟಿಯಾಗಬೇಕು, ತಕ್ಷಣ ಅಂತ ಅವಕಾಶವನ್ನು ಕಲ್ಪಿಸಿ ಅಂದ. ಈಗ ಮಂತ್ರಿಗೆ ಗಾಬರಿ, ಉತ್ಸಾಹದಲ್ಲಿ ಬುರುಡೆ ಬಿಟ್ಟಿದ್ದಾಯಿತು. ಅಂತ ಸನ್ಯಾಸಿಯನ್ನ ತರೋದು ಎಲ್ಲಿಂದ? ಪ್ರತಿ ಬಾರಿ ರಾಜ ಕೇಳಿದಾಗ ಮಂತ್ರಿ ಒಂದಿಲ್ಲ ಒಂದು ನೆಪ ಹೇಳ್ತಾನೆ ಬಂದ. ಒಂದು ತಿಂಗಳ ನಂತರ ರಾಜನಿಗೆ ಕೋಪ ಬಂತು. ಒಂದಿಲ್ಲೊಂದು ಕಾರಣ ಹೇಳ್ತಾನೆ ಇದ್ದೀರಿ, ನೀವು ಒಂದು ವಾರದಲ್ಲಿ ಆ ಮಹಾತ್ಮರ ದರ್ಶನವನ್ನು ಮಾಡಿಸದಿದ್ದರೆ ನಿಮ್ಮ ಮಂತ್ರಿ ಪದವಿಯೇ ಹೋದಿತು, ಹುಷಾರ್ ಅಂತ ರಾಜ ಎಚ್ಚರಿಕೆ ನೀಡಿದ. ತನ್ನ ಸ್ಥಾನಕ್ಕೆ ಸಂಚಕಾರ ಬಂತಲ್ಲ ಅಂತ ಸಂಕಟಪಟ್ಟ ಮಂತ್ರಿ ರಾಜ್ಯದಲ್ಲೆಲ್ಲ ಹುಡುಕಾಡಿಸ್ದ. ಹಾಗೆಲ್ಲ ರಸ್ತೆಯಲ್ಲಿ ಸನ್ಯಾಸಿಗಳು ಸಿಗ್ತಾರ್ಯಾ? ಕೊನೆಗೊಂದು ಉಪಾಯ ಮಾಡ್ದ. ಒಬ್ಬ ಹಳ್ಳಿಯ ಬಡ ತರುಣನನ್ನು ತನ್ನ ಮನೆಗೆ ಕರೆಸ್ಕೊಂಡ. ಅವನಿಗೆ ಒಂದು ದಿನದ ಮಟ್ಟಿಗೆ ಸನ್ಯಾಸಿಯ ವೇಷ ಹಾಕಲಿಕ್ಕೆ ಹೇಳ್ದ. ರಾಜನ ಪರಿವಾರ ಅವನೆಡೆಗೆ ಬಂದಾಗ ಹೇಗೆ ನಡೆದುಕೊಳ್ಬೇಕು ಅನ್ನೋದನ್ನು ಕಲಿಸ್ದ. ಹೀಗೆ ನಟಿಸಿದರೆ ನಂತರ ಸಾಕಷ್ಟು ಹಣ ಬಂಗಾರ ಕೊಡುವುದಾಗಿ ಆಸೆ ತೋರಿಸ್ದ. ಪಾಪ, ಬಡತನ ನೀಗ್ತದಲ್ಲ ಅನ್ನೋ ಆಸೆಗೆ ಒಪ್ಕೊಂಡ. ನಿರ್ಧರಿತವಾದಂಥ ದಿನ ಬಂತು. ಈ ತರುಣ ಸನ್ಯಾಸಿಯ ವೇಷ ಧರಿಸಿ ಬೇಕಾದ ಪರಿಕರಗಳನ್ನೆಲ್ಲ ಹೊಂದಿಸಿಕೊಂಡು ಒಂದು ಮರದ ಕೆಳಗೆ ಕುಳಿತುಕೊಂಡ. ಸ್ವಲ್ಪ ಹೊತ್ತಿನ ನಂತರ ರಾಜ, ರಾಣಿ, ರಾಜಕುಮಾರ ಹಾಗೆ ಉಳಿದ ರಾಜ ಪರಿವಾರದವರನ್ನೆಲ್ಲ ಕರೆದುಕೊಂಡು ಮಂತ್ರಿ ಅಲ್ಲಿಗೆ ಬಂದ. ಸನ್ಯಾಸಿಯನ್ನು ಕಂಡ ರಾಜ ತಾನು ತಂದಿದ್ದಂಥ ಹಣ್ಣು ಹಂಪಲುಗಳನ್ನು, ತಟ್ಟೆ ತುಂಬ ಬಂಗಾರದ ನಾಣ್ಯಗಳನ್ನು, ವಿಧ ವಿಧವಾದ ಬೆಲೆ ಬಾಳುವ ಬಟ್ಟೆಗಳನ್ನು, ವಸ್ತುಗಳನ್ನು ಸನ್ಯಾಸಿಯ ಮುಂದೆ ಇಟ್ಟು ಪ್ರಣಾಮ ಮಾಡ್ದ.
ಅವನೊಂದಿಗೆ ರಾಣಿ, ರಾಜಕುಮಾರ ಮತ್ತೆಲ್ಲರೂ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿದ್ರು. ಪಾಪ ಮಂತ್ರಿಯೂ ನಮಸ್ಕಾರ ಮಾಡಲೇಬೇಕಾಯಿತು. ಆಗ ಸನ್ಯಾಸಿ, ರಾಜ, ಸನ್ಯಾಸಿಗಳಿಗೆ ಈ ವಸ್ತುಗಳಿಂದ ಯಾವ ಪ್ರಯೋಜನವೂ ಇಲ್ಲ, ಅವುಗಳನ್ನು ತೆಗೆದುಕೊಂಡು ಹೋಗು ಅಂತ ಹೇಳಿ ತಿರಸ್ಕರಿಸಿಬಿಟ್ಟ. ಸನ್ಯಾಸಿಯ ಈ ವೈರಾಗ್ಯವನ್ನು ಕಂಡು ರಾಜನಿಗೆ ಆಶ್ಚರ್ಯ. ಹಾಗೆ ಮುಂದೆ ನಡೆದ. ಮಾರನೇ ದಿನ ಮಂತ್ರಿ ಮಾತು ಕೊಟ್ಟ ಹಾಗೆ ಹಣ ಬಂಗಾರ ತೆಗೆದುಕೊಂಡು ತರುಣನನ್ನು ಭೇಟಿಯಾದ. ಅವನ ಅದ್ಭುತ ಅಭಿನಯಕ್ಕೆ ಮೆಚ್ಚುಗೆ ತೋರಿಸಿ ಬಂಗಾರವನ್ನು ಕೊಟ್ಟ. ಆಗ ತರುಣ ಹೇಳ್ದ, ಈ ಹಣ ಬಂಗಾರ ಬೇಡ, ತೆಗೆದುಕೊಂಡು ಹೋಗಿ. ಅಲ್ಲಯ್ಯ, ನಾಟಕ ಮುಗೀತು ಅಂದ ಮಂತ್ರಿ. ತರುಣ ಹೇಳ್ದ, ನನಗಿಂದು ನಿಜವಾದ ಜೀವನದ ದರ್ಶನವಾಗಿದೆ, ಪಾಠ ದೊರಕುತ್ತಿದೆ. ಒಂದು ತಾಸು ಸನ್ಯಾಸ ನಾಟಕ ಆಡಿದ್ದಕ್ಕೆ ರಾಜ, ರಾಣಿ ಹಾಗೆ ನೀವು ಸಹ ನನ್ನ ಕಾಲಿಗೆ ಬಿದ್ದು ನಮಸ್ಕರಿಸುವಂತಾದರೆ ಜೀವನ ಪರ್ಯಂತ ನಿಜವಾದ ಸನ್ಯಾಸ ಆದರೆ ಏನೆಲ್ಲ ಸಾಧ್ಯವಾಗಬಹುದಲ್ಲ, ನೀವಿನ್ನು ನಡೀರಿ ಅಂತ ಹೇಳಿ ನಿಜವಾದ ಸನ್ಯಾಸಿಯಾದಂತೆ. ಆತ್ಮೀಯರೇ, ಈ ಕತೆ ಹೇಳಲಿಕ್ಕೆ ಕಾರಣ ಇಷ್ಟೆ. ಒಳ್ಳೆಯತನದ ಚಿಂತನೆ ಕ್ಷಣಕಾಲ ಮನದಲ್ಲಿ ಇಳಿದ್ರೂ ಅದು ಕೊಂಚ ಬದಲಾವಣೆ ತಂತು. ಆ ಕ್ಷಣಗಳು ಹೆಚ್ಚಾಗ್ತಾ ಹೋದ ಹಾಗೆ ನಮಗರಿವಿಲ್ಲದಂತೆ ಮನಸ್ಸು, ಜೀವನ ಪರಿಶುದ್ಧವಾಗ್ತಾ ಹೋಗ್ತವೆ. ಈ ದಿಶೆಯಲ್ಲಿ ಪ್ರಯತ್ನ ಮಾಡೋದು ತುಂಬ ಅವಶ್ಯಕ ಅಂತ ಹೇಳಲಿಕ್ಕೆ ಈ ಕಥೆಯನ್ನು ಹೇಳಿದೆ. ಕತೆ ಅರ್ಥ ಆಗಿದೆ, ಮೆಚ್ಚುಗೆ ಕೂಡ ಆಗತ್ತೆ ಅಂತ ಭಾವಿಸ್ತೀನಿ. ನನ್ನ ಕಥೆಯನ್ನು ಮುಗಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.